Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ಶನಿವಾರ ಮತ್ತು ಭಾನುವಾರದ 2 ದಿನದ ವ್ಲಾಗ್ ಆಗಿರುತ್ತೆ. ಇಡ್ಲಿ ಹಿಟ್ಟನ್ನು ನಾನು ರುಬ್ಬಿಟ್ಟಿದ್ದೆ. ಕೆಳಗಡೆ ಪಾತ್ರೆ ಮಡಗೋದು ನಾನು ಮರ್ತೋಯ್ತು. ಅದೆಲ್ಲ ಉಕ್ಬಿಟ್ಟು ಎಲ್ಲ ಚೆಲ್ಲೋಗೈತೆ ಕೆಳಗಡೆ. ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇವಾಗ ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶನಿವಾರ ಆಗಿರೋದ್ರಿಂದ ಬೇಗ ತಿಂಡಿ ಮಾಡಬೇಕು. 7:30ಗೆಲ್ಲ ಅವಳು ತಿಂಡಿ ತಿಂದು ರೆಡಿಯಾಗಿರ್ತಾಳೆ. ಇಲ್ಲ ಬೇಗ ಮಾಡಲಿಲ್ಲ ಅಂತ ಹೇಳಿದ್ರೆ ಹಂಗೆ ತಿಂಡಿ ತಿಂದೇ ಹೊರಟೋಗ್ತಾಳೆ ಅಂತ ಹೇಳ್ಬಿಟ್ಟು ಮೊದಲು ಇಡ್ಲಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವರು ಹೊಸ ಚಿಬ್ಲು ತಂದಿದ್ದರು. ಇದು ತಗೊಂಡು ಬಂದು ಒಂದು 6 ತಿಂಗಳ ಮೇಲೆ ಆಗಿದೆ, ಯೂಸ್ ಮಾಡಿರಲಿಲ್ಲ. ನಮ್ಮ ಮನೇಲಿ ಚಿಬ್ಲು ಐತೆ, ಆದರೆ ಇನ್ನೊಂದು ಸ್ವಲ್ಪ ದೊಡ್ಡದಿದೆ. ಅದಕ್ಕೆ ಇವಾಗ ಸ್ವಲ್ಪ ಚಿಕ್ಕದು ಅಂತ ಹೇಳ್ಬಿಟ್ಟು ಒಂದು ಡಜನ್ ತಗೊಂಡು ಬಂದಿದ್ದಾರೆ. ತಟ್ಟೆ ಇಡ್ಲಿ ಮಾಡೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ, ತಟ್ಟೆಗಳು ಸಿಗಲೇ ಇಲ್ಲ. ಅರ್ಜೆಂಟ್ಗೆ ಹುಡ್ಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಿಬ್ಲಲ್ಲೇ ಮಾಡಿಬಿಡೋದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹೆಂಗೂ ಒಂದು ಸರಿನೂ ಮಾಡಿಲ್ಲ. ಇನ್ನು ಚಿಕ್ಕದು ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಇದರಲ್ಲೇ ಮಾಡ್ತಾಯಿದ್ದೀನಿ. ಇಡ್ಲಿ ಬೇಯಕ್ಕೆ ಇಟ್ಬಿಟ್ಟು ಇವಾಗ ಕಾಫಿ ಕುಡಿತಾ ಇದ್ದೀವಿ. ಇವತ್ತು ನನ್ನ ಮಗಳು ಏಳ್ಸಿದ್ರು ಎದ್ದೇಳ್ತಾನೆ ಇಲ್ಲ. 7:15ಗೆ ಎದ್ದಿದ್ದಾಳೆ ಅವಳು. ಇವಾಗ ಸ್ನಾನಕ್ಕೆ ಕಳಿಸಿದ್ದೀವಿ. ಅವಳು ಸ್ನಾನ ಮಾಡ್ಕೊಂಬರೋದ್ರೊಳಗಡೆ ನಾನು ಕಾಫಿ ಕುಡಿದ್ಬಿಟ್ಟು ಹಾಸಿಗೆಲ್ಲನೂ ಎತ್ತಾಕ್ತೀನಿ. ಇನ್ನು ನನ್ನ ಮಗಳೂ ರೆಡಿ ಆದಲು. ತಲೆ ಒಂದು ಬಾಚಬೇಕಿತ್ತು. ತಲೆ ಬಾಚ್ಬಿಟ್ಟು ಇವಾಗ ಲಂಚ್ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಕೊನೆಗೂ ತಿಂಡಿ ತಿನ್ನಲೇ ಇಲ್ಲ ಅವಳು. ಟೈಮ್ ಆಗೋಯ್ತು, ಬೇಡ ಅಲ್ಲಿಗೆ ಹಾಕು ತಿನ್ಕೋತೀನಿ ಅಂತ ಹೇಳಿದ್ಲು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು 2 ಇಡ್ಲಿ ಹಾಕ್ತಾಯಿದ್ದೀನಿ. ಇನ್ನು ಮನೆಗೆ ಬಂದಮೇಲೆ ಊಟ ಮಾಡ್ತೀನಿ, ಸಾಕು ಇಷ್ಟೇ ತಿನ್ನೋಕ್ಕಾಗಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಇವಾಗ 4 ಇಡ್ಲಿ ಮಾತ್ರ ಬೇಯಿಸಿದ್ವಿ. ಅವಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಬಿಸಿ ಎಲ್ಲ ಆರೋಗುತ್ತೆ ಅಂತ ಹೇಳ್ಬಿಟ್ಟು 4 ಬೇಯಿಸಿದ್ವಿ. ಅವಳನ್ನ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ನಾವು ಕೆಲಸ ಏನಿದೆ ಅದೆಲ್ಲನೂ ಮುಗಿಸ್ಕೊಂಡು ಇವಾಗ ನಾವು ತಿಂಡಿ ಮಾಡ್ತಾಯಿದ್ದೀವಿ. ಇವತ್ತು ಮಾಡಿದ ಇಡ್ಲಿ ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು. ನಮ್ಮ ಮನೆಯವರು ತುಪ್ಪ ಹಾಕೋ ತಿನ್ನೋ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ಕೊಡ್ತಾಯಿದ್ರು. ಮತ್ತು ರಾತ್ರಿ ಸಾಂಬಾರು ಮಾಡಿದ್ದೆ, ತೊಗರಿಕಾಳು ಸಾಂಬಾರು, ಅದನ್ನು ಹಾಕ್ಕೊಟ್ಟಿದ್ರು, ತಿನ್ನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಚಟ್ನಿ ಮತ್ತು ಅದು ಎರಡು ಕಾಂಬಿನೇಷನ್ ಚೆನ್ನಾಗಿತ್ತು, ತಿಂದು.
ಇನ್ನು ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ನನ್ನ ಮಗನ್ನ ಸ್ವಲ್ಪ ಹೊತ್ತು ಮಲಗಿಸೋದ ಅಂತ ಹೇಳ್ಬಿಟ್ಟು ಅವನ್ನ ಮಲಗಿಸ್ಬಿಟ್ಟು ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದ ಅಂತ ಬಂದೆ. ಬಟ್ಟೆ ಎಲ್ಲ ವಾಶ್ ಆಗೋವರೆಗೆ ಇದೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ರೂಮಲ್ಲಿ ಗೂಡಿಸಿ ಎಲ್ಲ ಒರೆಸಾಯಿತು. ಇವಾಗ ಇದನ್ನು ನೀಟಾಗಿ ಗೂಡಿಸ್ಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಹೆಂಗಿದ್ರು ಮನೆ ಕ್ಲೀನ್ ಮಾಡಬೇಕಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ಶನಿವಾರನೇ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೆಳಗಡೆನೂ ಮಾಡಿ ಮೇಲ್ಗಡೆನೂ ಒಬ್ಬಳೇ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟಾಗುತ್ತೋ ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಇವಾಗ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇಲ್ಲಿ ಓಪನ್ ಇರೋದ್ರಿಂದ ಸಿಕ್ಕಾಪಟ್ಟೆ ಧೂಳಾಗುತ್ತೆ, ಮೇಲ್ಗಡೆ ಎಲ್ಲ ಗಾಳಿ ತೂರ್ಕೊಬಂದು ಕಸ ಎಲ್ಲ ಜಾಸ್ತಿ ಆಗುತ್ತೆ. ಬಟ್ಟೆ ವಾಶ್ ಮಾಡೋಕ್ಕೆ ಬಂದಾಗೆಲ್ಲ ಕಸ ಎಲ್ಲನೂ ಗೂಡಿಸ್ಕೊಳ್ತಾ ಇರ್ತೀನಿ. ವಾರಕ್ಕೆ ಒಂದ್ಸರಿ ಮಾತ್ರ ನಾನು ಮೇಲ್ಗಡೆ ಎಲ್ಲನೂ ನೀಟಾಗಿ ಒರೆಸೋದು. ಇನ್ನು ಪಾಪು ಕರ್ಕೊಂಡು ನನ್ನ ಕೈಲಿ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಾರಕ್ಕೆ ಒಂದ್ಸಲಿ ಮಾತ್ರ ಒರೆಸೋದು. ಇಲ್ಲಿ ಜಾಸ್ತಿ ಯಾರೂ ಓಡಾಡಲ್ಲ, ಕೆಳಗಡೆನೇ ಜಾಸ್ತಿ ಇರೋದು. ಬಟ್ಟೆ ಒಗೆಯಕ್ಕೆ ಬಂದಾಗ ಮಾತ್ರ ಇಲ್ಲಿ ನಾವು ಓಡಾಡೋದಷ್ಟೇ. ಡೀಪ್ ಕ್ಲೀನ್ ಅಂತ ಏನೂ ಮಾಡಿಲ್ಲ. ಇವಾಗ ಸೂತ್ಕ ಬಂದಿತ್ತು ಅಂತ ಹೇಳ್ಬಿಟ್ಟು ಇವಾಗ 2 ತಿಂಗಳಾಯಿತು ಸೂತ್ಕ ತೆಗ್ದಿದ್ದೀವಿ. ಇವಾಗ ಹಂಗೆ ಸಿಂಪಲಾಗಿ ಒರೆಸ್ಕೊಂಡು ಗೂಡ್ಸ್ಕೊಳ್ಳೋದಷ್ಟೇ.